ಅರಸೀಕೆರೆಗೆ ನಮಗೂ ಬೇಕು, ಕೆರೆಗಳು ತುಂಬಿಸ್ಬೇಕು ಅಂತೇಳಿ ಶಿವಲಿಂಗೇಗೌಡ, Hassan ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ, ಆಮೇಲೆ ಚಿಕ್ಕಮಗಳೂರು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇವತ್ತು ಸುಮಾರು 24.01 TMC ನೀರು ಬೇಕಾಗ್ತದೆ. 527 ಕೆರೆಗಳು ಮತ್ತು ಈ ಎಲ್ಲ ಜಿಲ್ಲೆಗಳಿಗೆ ಕುಡಿಯ ನೀರನ್ನು ಕೊಡ್ತಕ್ಕಂಥದ್ದು. ಯಾಕಂದರೆ ಬರಪೀಡಿತ ಪ್ರದೇಶಗಳು ಇವು, ಕುಡಿಯ ನೀರಿನ ಸಮಸ್ಯೆ ಬಹಳ ಕಾಡ್ತಾ ಇತ್ತು ಈ ಜಿಲ್ಲೆಗಳಿಗೆ. ನಾನು ಜಯಚಂದ್ರನು ಮರ್ತುಬಿಟ್ಟೆ, ಜಯಚಂದ್ರನು ಕೂಡ ಅವರು ತುಮಕೂರಿಗೆ ಹೇಳ್ತಾ ಇದ್ರು. ಆಮೇಲೆ ನನಗೆ ಹೇಳಿದ್ರು, ಇವೆಲ್ಲ ಜಿಲ್ಲೆಗಳನ್ನು ಸೇರ್ಸಿ ಮಾಡೋಣ, ಎಷ್ಟು ನೀರು ಬೇಕಾಗ್ತದೆ? 24.01 TMC ನೀರು ಬೇಕಾಗ್ತದೆ. ಕುಡಿಯ ನೀರಿಗೆ ಎಷ್ಟು ಬೇಕಾಗ್ತದೆ? 14.56 TMC ನೀರು ಬೇಕಾಗ್ತದೆ. ಕೆರೆಗಳು ತುಂಬಿಸ್ಲಿಕ್ಕೆ ಎಷ್ಟು ನೀರು ಬೇಕಾಗ್ತದೆ? 9.9, ಸುಮಾರು 10 TMC ನೀರು, ಸುಮಾರು 10 TMC ನೀರು ಕೆರೆಗಳು ತುಂಬಿಸ್ಲಿಕ್ಕೆ ಬೇಕಾಗ್ತದೆ. ಇದು ಮೂಲತಃ ಕುಡಿಯೋ ನೀರಿನ ಯೋಜನೆ. ಜನರಿಗೆ ಕುಡಿಯೋ ನೀರನ್ನು ಕೊಡಬೇಕು. ಸುಮಾರು 75-76 ಲಕ್ಷ ಜನರಿಗೆ ಕುಡಿಯೋ ನೀರನ್ನು ಕೊಡ್ತಕ್ಕಂಥ ಯೋಜನೆ, 75-76 ಲಕ್ಷ. ನಾನು ಮೊನ್ನೆ ಪತ್ರಿಕೆಯಲ್ಲಿ ಬಂದ ಮೇಲೆ ಕೆಲವರೆಲ್ಲ ಕೃಷ್ಣ ಬೈರೇಗೌಡ, ಈ ಮುನಿಯಪ್ಪ ಇವರೆಲ್ಲ ನಮಗೆ ನೀರು ಸಿಕ್ಕೋದಿಲ್ಲ, ಕೋಲಾರಕ್ಕೆ ಸಿಕ್ಕೋದಿಲ್ಲ ನೀರು, ಚಿಕ್ಕಬಳ್ಳಾಪುರಕ್ಕೆ ಸಿಕ್ಕೋದಿಲ್ಲ ಕುಡಿಯೋ ನೀರು ಅಂತೆಲ್ಲ ಸಂಶಯವನ್ನು ವ್ಯಕ್ತ ಮಾಡಿದ್ರು. ಅದಕ್ಕೆ ನಾನು ನಮ್ಮ MD, Visvesvaraya ಅಭಿವೃದ್ಧಿ ನಿಗಮದ MDಯನ್ನು ಕರೆದು ಮಾತಾಡಿದೆ, ಚರ್ಚೆ ಮಾಡಿದೆ. ಈ 10 ವರ್ಷ ಆಯಿತು ಪ್ರಾರಂಭ ಮಾಡಿ. ಯಾಕಂದರೆ 2014ರಲ್ಲಿ ನಾವು ಭೂಮಿ ಪೂಜೆ ಮಾಡಿದ್ದು, ಇವತ್ತು 2024ರಲ್ಲಿ. ಈ 10 ವರ್ಷದಲ್ಲಿ ಎಷ್ಟು ನೀರು ಹೋಗಿದೆ, ಎಷ್ಟು ನೀರು ಸಿಕ್ಕಿದೆ? ಅವ್ರು ಹೇಳಿದ್ರು, MD ಹೇಳಿದ್ರು, ಸುಮಾರು ಸರಾಸರಿ 19 TMC ನೀರು ಸಿಕ್ಕಿದೆ. ಕುಡಿಯೋ ನೀರಿಗೆ ಎಷ್ಟು ಬೇಕಾಗಿರೋದು? 14 TMC. ಮತ್ತು ಕುಡಿಯೋ ನೀರಿಗೆ ಯಾಕೆ ನಿಮ್ಗೆ ಯಾಕೆ ತೊಂದರೆ? ಕೋಲಾರದವ್ರಿಗೆ ಯಾಕೆ ಸಂಶಯ ಮಾಡ್ತೀರಿ?
ಹೇಳಪ್ಪ ಇಲ್ಲಿ ನಾರಾಯಣ ಸ್ವಾಮಿ, ಸುಮ್ಮನೆ ಯಾರ್ದೋ ಮಾತು ಕೇಳ್ಕೊಂಡು ಮಾತಾಡಕ್ ಹೋಗ್ಬೇಡಿ ನೀವು. ತಾಂತ್ರಿಕತೆ, ತಾಂತ್ರಿಕ ಯಾರು ತಾಂತ್ರಿಕ ಅವ್ರು ತಾನೇ ಇಂಜಿನಿಯರ್ ತಾನೇ, is a technical expert. ನಿಮ್ಮ ನೀವು are you a technical expert? No. ಸುಮ್ಮನೆ ಪತ್ರಿಕೆಯಲ್ಲಿ ಹೇಳ್ತೀರಿ. ಬಟ್ ಇಲ್ಲಿವರೆಗೆ ಸರಾಸರಿ 19 TMC ನೀರು ಹರಿದಿದೆ. ಬೇಕಾಗಿರೋದು ಕುಡಿಯ ನೀರು ಬೇಕಾಗಿರೋದು 14 TMC. ಆದರೆ ಇನ್ನೂ 5 TMC ನೀರು ಬೇಕು. 10 ವರ್ಷದಲ್ಲಿ 24 TMC ಬದಲು 19 TMC ನೀರು. ಅದಕ್ಕೆ ಕೆಳಗಡೆ ಇರ್ತಕ್ಕಂಥ ಹಳ್ಳಗಳಿಂದ ನೀರು ಸಿಗ್ತದೆ ಅಂತಕ್ಕಂಥ ನಮಗೆ ಈಗ ಸರ್ವೆ ಮಾಡಕ್ಕೆ ಹೇಳಿದ್ದೀನಿ ನಾನು. DK Shivakumar ಕೂಡ ಸರ್ವೆ ಮಾಡಕ್ಕೆ ಹೇಳಿದ್ದಾರೆ. ಸರ್ವೆ ಮಾಡಿಸಿ ಎಲ್ಲಿ ನೀರು ಸಿಗ್ತದೆ ಹಳ್ಳಗಳಲ್ಲಿ, ಕೆಳಗಡೆ ಹಳ್ಳಗಳಲ್ಲಿ ನೀರು ಸಿಗ್ತದೆ, ಅದನ್ನು ತಗೊಬಂದು ಕುಡಿಯೋ ನೀರನ್ನೂ ಕೊಡ್ತೀವಿ. ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಯಾರು ಕೂಡ ಸಂಶಯ ಪಟ್ಟಿಗೆ ಬೇಕಾದಂಥ ಅಗತ್ಯ ಇಲ್ಲ. ಎಷ್ಟೇ ದುಡ್ಡು ಖರ್ಚಾಗಲಿ ಕುಡಿಯೋ ನೀರನ್ನು ಕೊಡ್ತೀವಿ. 527 ಕೆರೆಗಳನ್ನು ಕೂಡ ತುಂಬಿಸ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಈ ಭೂಮಿ ಪೂಜೆ ಆಯ್ತಲ್ಲ, ಅವತ್ತಿನಿಂದ ಟೀಕೆ ಮಾಡೋದು, ಟೀಕೆ ಮಾಡೋದು, ಟೀಕೆ ಮಾಡೋದು, ಟೀಕೆ ಮಾಡೋದು. ಯಾರು ಟೀಕೆ ಮಾಡೋದು? BJPಯವರು ಓಲಿ, BJP JDS ಇಬ್ರು ಸೇರ್ಕೊಂಡು ಆಯ್ತಲ್ಲ. ನಾವು ಇವತ್ತಿನವರೆಗೆ ಸುಮಾರು 16-17 ಸಾವಿರ ಕೋಟಿ ರೂಪಾಯಿ ಖರ್ಚಾಗಿದೆ. 16ರಿಂದ 17 ಸಾವಿರ ಕೋಟಿ ರೂಪಾಯಿ ಖರ್ಚಾಗಿದೆ. ಇನ್ನು 6-7 ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ಈ ಪ್ರಾಜೆಕ್ಟು ಸಂಪೂರ್ಣ ಮುಗೀತದೆ. ನಮ್ಮ ಕಾಲದಲ್ಲೇ ಮುಗಿಸಿ, ನಮ್ಮ ಕಾಲದಲ್ಲೇ ಈ ಯೋಜನೆಯನ್ನು ಮುಗಿಸಿ, ಕೆರೆಗಳಿಗೆ ನೀರು ತುಂಬಿಸಿ ಕುಡಿಯ ನೀರನ್ನು ಕೂಡ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.